ಕಲ್ಯಾಣ ಮಂಟಪ ಯಾವುದು ಅಂತ ಗೊತ್ತಿಲ್ಲದೆ ನಾವಿಬ್ಬರು ಎಂಗೇಜ್ಮೆಂಟಿಗೆ ಹೊರಟಿದ್ದೀವಿ. ಎಷ್ಟು ಬುದ್ಧಿವಂತರು ಅಂತ ನೀವೇ ಲೆಕ್ಕ ಹಾಕ್ರಿ. ಅದ್ರಲ್ಲಿ ನಮ್ಮನೆಯವ್ರು ಇನ್ನೆಷ್ಟು ಬುದ್ಧಿವಂತರು ಅಂತ ಲೆಕ್ಕ ಹಾಕಿ. ಅಲ್ಲಿ ಕಲ್ಯಾಣ ಮಂಟಪದ ಎದುರುಗಡೆ ನಿಲ್ಲಿಸ್ಬಿಟ್ಟು ಅಲ್ಲಿ ಕೇಳಕ್ ಹೋಗಿದ್ರು. ಅವರು ಇನ್ವಿಟೇಷನ್ ಕಳ್ಸಿದ್ದಾರೆ. Hello, good morning. ನಮ್ಮ ಸಿಂಬ ನನ್ನನ್ನು ಹೊರಗೆ ಬಿಡು ಅಂತ ಜಗಳ ಮಾಡ್ತಾ ಇದ್ದಾನೆ. ನಿನ್ನೆ ರಾತ್ರಿ ಅನ್ನ ಬಿಟ್ಕೊಂಡಿದ್ದಾನ, ಈಗ ಬೆಳಗ್ಗೆ ಎದ್ದು ತಿನ್ನೋದು. ಅವ್ರ ಡ್ಯಾಡಿ ಒಂದೊಂದ್ಸಲ ಚೆಲ್ಲಿ ಹೋಗ್ತಾರೆ, ಇವತ್ತು ನೆನಪಿಲ್ಲ ಅನಿಸುತ್ತೆ, ಹಾಗೆ ಹೋದರು ಊರಿಗೆ. ಇವತ್ತು ಸ್ವಲ್ಪ ಶಿವಮೊಗ್ಗ ಹೋಗಬೇಕು, ಒಂದು ENGAGEMENT ಇದೆ, ಹಾಗಾಗಿ ಇವತ್ತು ಶಿವಮೊಗ್ಗ ಹೋಗ್ಬೇಕು. ಹಾಗಾಗಿ ಬೇಗ ಬೇಗ ಕೆಲಸನ ಮುಗಿಸ್ಕೊಬೇಕು. ಎದ್ದಿದ್ದು ಬೇಗ ಎದ್ದಿದ್ದೆ, ಐದು ಮುಕ್ಕಾಲಿಗೆ ಎದ್ದಿದ್ದೆ ನಾನು. ಎಂಥದೇನಪ್ಪ, ಎಷ್ಟೊತ್ತಿಗೆ ಎದ್ರು ಕೆಲಸ ಮಾತ್ರ ಮುಗಿಯೋದು ಅಷ್ಟೊತ್ತಿಗೆ ಆಗುತ್ತೆ. ನಮ್ಮನೆ ನಾ ಬರೋದ್ರೊಳಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿರೋ ಅಂತ ಹೇಳಿದ್ದಾರೆ. ನೋಡೋಣ ಆದರೆ ಅಂತ ಹೇಳಿದ್ದೀನಿ ನಾನು ಕೂಡ. ತಿಂಡಿ ಇವತ್ತು ಅದಕ್ಕೆ ಚಿತ್ರಾನ್ನ ಮಾಡೋಣ ಅಂತ ಇದ್ದೀನಿ. ಬೇರೆ ಏನೋ ತಿಂಡಿ ಮಾಡೋಕ್ಕೂ ರೆಡಿ ಮಾಡಿಲ್ಲ, ಮಧ್ಯೆ ಎರಡು ಸೀನ್ ಬಂತು, ಹಾಗಾಗಿ ಬೇರೆ ಏನೋ ತಿಂಡಿ ಮಾಡೋಕ್ಕೆ ರೆಡಿ ಮಾಡಿಲ್ಲ. ಪಾತ್ರೆ ಎಲ್ಲ ಒರೆಸಿ ಎಲ್ಲ ಆಯಿತು. ಯಾಕೋ ಗೊತ್ತಿಲ್ಲ, ಬೆಳಗ್ಗೆ ಬೆಳಗ್ಗೆನೇ ಥಂಡಿ ಆದ ರೀತಿ ಆಗ್ತಾ ಇದೆ. ಸೀನ್ತಾ ಇದ್ದೀನಿ ಅವಾಗಿಂದ, ಇವಾಗ ಮತ್ತೆ ಸೀನ್ದೆ ನಾನು. ಯಾಕೋ ಬೆಳಗ್ಗೆಯಿಂದ ಗಾಳಿ ಮಳೆ ಶುರುವಾಗಿದೆ ಜೋರಾಗಿ. ನಮ್ಮನೆಯವ್ರು ಅದೇ ಊರಿಗೆ ಹೋಗಿ ಬೇಗ ಬರ್ತೀನಿ, ಅಷ್ಟೊತ್ತಿಗೆ ನಿಂದೆಲ್ಲ ಕೆಲಸ ಮುಗಿಸ್ಕೊಂಡಿರೋ ಅಂತ ಹೇಳ್ತಾರೆ. ನಾನು ಅಲ್ಲಿ ಕಟ್ಟೆ ಮೇಲೆ ಕೂತ್ಕೊಳಕ್ಕೆ ಬರಲ್ಲ, ಹಸಿ ಇದೆಯಾ, ಅಲ್ಲೆಲ್ಲ ಗಲೀಜು ಮಾಡಿದ್ದಾನೆ. ಇಲ್ಲೂ ಅಷ್ಟೇ ಗಲೀಜು ಮಾಡಿದ್ದಾನೆ. ಅದಕ್ಕೆ ಇಲ್ಲೊಂದು ಸ್ಟೂಲ್ ಇತ್ತಾ, ಇದು ಹಾಕೊಂಡು ಇಲ್ಲೇ ಕುತ್ಕೊಂಡಿದ್ದೇನೆ. ಅಲ್ಲ ಇಲ್ಲೇ ಇತ್ತದೋ, ಇಲ್ಲೇ ಕುತ್ಕೊಂಡಿದ್ದೇನೆ. ಇವನು ನನ್ನ ಜೊತೆಗೆ ಬಿಡು ಮಮ್ಮಿ, ಬಿಡು ಮಮ್ಮಿ. ಹ್ಞೂ ಹ್ಞೂ ಎಷ್ಟು ಬೈಕಂತಾನ ಮನಸ್ಸಲ್ಲಿ ನನಗೆ ಗೊತ್ತಿಲ್ಲ. ಸಿಂಬ ಮಳೆ ಬರ್ತಾಯಿದೆ ಅಂತ ಬಿಡೋದು, ಹಾಗಾಗಿ ಬಿಟ್ಟಿಲ್ಲ. ಹ್ಞೂ ಈಗ ಒಂದು ಸ್ವಲ್ಪ ಪಾತ್ರೆಗಳಿದ್ದಾವೆ, ಅದಷ್ಟು ತೊಳ್ಕೊಂಡು ಚಿತ್ರಾನ್ನದ ಖಾರ ಮಾಡಿ ಹಾಗೆ ನೆಲ ಒರೆಸ್ಕೊಂಡ್ಬಿಡ್ತೀನಿ. ನೇಲ್ ಪಾಲಿಶ್ ಒಂದು ರಿಮೂವ್ ಮಾಡಿ ನೇಲ್ ಪಾಲಿಶ್ ಹಚ್ಕೊಳ್ಳೋಣ ಅಂತ ಇದ್ದೀನಿ, ಆದರೆ ಹಚ್ಕೊತೀನಿ. ಕಾಲಿಗೊಂದು ಕಲರು, ಕೈಗೊಂದು ಕಲರ್ ಹಚ್ಕೊಂಡಿದ್ದೀನಿ. ಕಾಲಿಗೆ ನೀಲಿ ಹಚ್ಕೊಂಡಿದ್ದೀನಿ, ಕೈಗೆ ಈ ಕಲರ್ ಹಚ್ಕೊಂಡಿದ್ದೀನಿ. ಅದು ಕಾಟನ್ ಎಲ್ಲಿ ಇಟ್ಟಿದ್ದೀನಿ ಅನ್ನೋದೇ ಗೊತ್ತಿಲ್ಲ. ಹುಡುಕಿ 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 ಸಾಕತ್. ನಿನ್ನೆ ಸಂಜೆ ನಮ್ಮ ಮನೆಯವರೆಲ್ಲ ರೆಡಿಯಾಗಿರೋ ಸೀರೆದು ಅಷ್ಟೇ, ಒಂದು ಸ್ಟಿಕ್ಕರು ಹಿಂಗೆ ಸೊಟ್ಟಾಗಿದೆ, ನಾನು ಏನೋ ವ್ಯತ್ಯಾಸ ಆಗಿದೆ ಆಗಿದೆ ಅಂತ.
ಅದು ಬಿದ್ದೋಗಿತ್ತ, ಈಗ ಇಟ್ಕೊಂಡೆ, ಕನ್ನಡಿ ನೋಡಲಿಲ್ಲ, ಸುಮ್ಮನೆ ಹಂಗೆ ಇಟ್ಕೊಂಡೆ, ಅದು ಹಂಗಾಯಿತು. ಏನೋ ಹೇಳೋಣ, ಹಾಂ, ನಮ್ಮನೆಯವರು ನಿನ್ನೆನೇ ಎಲ್ಲ ಸೀರೆದೆಲ್ಲ ಐರನ್ ಗೀರನ್ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿಯಾಗಿರು, ನಾನು ಅಷ್ಟೇ ಶರ್ಟ್ ಗಿರ್ಟ್ ಎಲ್ಲ ಐರನ್ ಮಾಡ್ಕೊಂಬಿಡ್ತೀನಿ ಅಂತ ಹೇಳಿದ್ರು. ನಾನು ಮಾಡ್ಕೊಂಡಿಲ್ಲ, ಅವರು ಮಾಡ್ಕೊಂಡಿಲ್ಲ. ಅವ್ರು ಹಾಗೆ ಹೋದರು, ನಾನು ಹಾಗೆ ಟೈಮ್ ಪಾಸ್ ಮಾಡಿದೆ ಅಷ್ಟೇ, ಮತ್ತೇನಿಲ್ಲ. ಬನ್ನಿ, ಇವತ್ತೇ ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟೇ ವ್ಲಾಗ್ನ ಹಾಕ್ತೀನಿ. ಚಿತ್ರಾನ್ನ ಇವತ್ತು ರುಬ್ಬಿ ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ಹಸಿಮೆಣಸು ಬೆಳ್ಳುಳ್ಳಿ ಎಲ್ಲ ನಾನು ಒಂದು ಸ್ವಲ್ಪನೇ ಮಾತ್ರ ಚಿತ್ರಾನ್ನ ಮಾಡೋದಲ್ಲ, ಹಾಗಾಗಿ ಬೇಡ ಅಂತಲೂ ಅಂದ್ಕೊಂಡಿದ್ದೀನಿ. ಸೂಜಿ ಮೆಣಸು ಕೂಡ ಇದೆ, ಮಳೆ ನಿಂತರೆ ಸೂಜಿ ಮೆಣಸು ಕೊಯ್ಕೊತೀನಿ. ನಿನ್ನೆ ಸಂಜೆ ಕೊಯ್ಯೋಣ ಅಂದ್ಕೊಂಡೆ, ಮರ್ತೆ ಹೋಗ್ಬಿಡ್ತು. ಏನೋ ಸಂಜೆ ಕೆಲಸ ಮಾಡೋಕ್ಕೆ ಬೇಡ ಅಂತ ಅನಿಸುತ್ತೆ ನನಗೆ. ಬೆಳಗ್ಗೆ ಏನು ಕೆಲಸ ಮಾಡ್ತೀನೋ ಅದೇ ಕೆಲಸ, ಸಂಜೆ ಸೋಮಾರಿ ಸೋಮಾರಿ ನಾನು ಬರೀ ಎಡಿಟಿಂಗ್ ಮಾಡ್ಕೊ ಮೊಬೈಲ್ ನೋಡು, ಎಡಿಟಿಂಗ್ ಮಾಡ್ಕೊ ಮೊಬೈಲ್ ನೋಡು, ಇದೇ ಎರಡು ಕೆಲಸ ನಾನು ಮಾಡೋ ಸಂಜೆ ಕಡೆ. ನೋಡೋಣ, ಆದರೆ ಸೂಜಿ ಮೆಣಸು ಕೊಯ್ದು ಹಾಗೆ ಮಾಡ್ತೀನಿ. ಮಾಡಿಟ್ಕೊಂಡ್ರೆ ಒಗ್ಗರಣೆನ ಯಾವಾಗಾದರೂ ಮಧ್ಯಾಹ್ನ ಕಲ್ಸ್ಕೊಂಡು ತಿನ್ನೋಕೆ ಚೆನ್ನಾಗಾಗುತ್ತೆ. ನನಗಿಷ್ಟ ಚಿತ್ರಾನ್ನ, ನಮ್ಮನೆಯವ್ರು ತಿಂತಾರೋ ಇಲ್ಲ ಗೊತ್ತಿಲ್ಲ, ಆದರೆ ಇವತ್ತು ಅದೇನೇ ಮಾಡ್ತೀನಿ.
Good morning, welcome back to the channel Krupa Malnad. ನಾನು ಕೃಪಾ. ವೆಲ್ಕಮ್ಮೇ ಮಾಡಿಲ್ಲ ನಿಮ್ಮನ್ನು, ಹಾಗಾಗಿ ಇವಾಗ ಮಾಡ್ತಾಯಿದ್ದೀನಿ. ಗೋಧಿ ರವೆನ ತರಿಸ್ಕೊಂಡಿದ್ದೆ, ಇವಾಗ ಉಪ್ಪಿಟ್ಟು ವಾರಕ್ಕೊಂದು ಸಲ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ಗೋಧಿ ರವೆ ಖಾಲಿ ಆಗಿಬಿಟ್ಟಿತ್ತು. ಈ ರವೆ ತುಂಬ ಚೆನ್ನಾಗಿದೆ, ಬನ್ಸಿ ರವೆ ಅಂತ ಹೇಳ್ತಾರಲ್ವ ಅದು. ಇದು ಕೆಲವೊಂದು ರವೆ ಏನಂದರೆ ಸ್ವಲ್ಪ ದೊಡ್ಡದಿರುತ್ತೆ, ಇದು ತುಂಬ ಚೆನ್ನಾಗಿತ್ತು, ತುಂಬ ಸಣ್ಣದು ಅಲ್ಲ, ಮೀಡಿಯಮ್ ಥರ ಇತ್ತು. ಅದನ್ನು ಸಣ್ಣ ಉರಿ ಮಾಡಿ ಹುರಿಯೋದಕ್ಕೆ ಇಟ್ಟಿದ್ದೀನಿ. ಇವತ್ತು ಇಲ್ಲೇ ಅಡುಗೆ ಮನೆಯಲ್ಲೇ ಇರ್ತೀನಲ್ವ, ಹಾಗಾಗಿ ನಾನು ರೊಟ್ಟಿ ಮಾಡಬೇಕಿದ್ರೆ ಇಲ್ಲ ಅಂದರೆ ಅಡುಗೆ ಮನೇಲಿ ಏನಾದರೂ ತುಂಬ ಕೆಲಸ ಮಾಡ್ತಾ ಇರ್ತೀನಿ ಅಂದರೆ ಅಲ್ಲೇ ನಿಂತ್ಕೊಂಡು ಹುರಿತೀನಿ. ಯಾಕಂದರೆ ಕೆಲವೊಂದು ಸಲ ಒಲೆ ಮೇಲೆ ಏನು ಇಟ್ಟಿದ್ದೀವಿ ಅನ್ನೋದೇ ಮರ್ತು ಹೋಗ್ಬಿಡುತ್ತೆ. ನಾನಂತೂ ತುಂಬ ಸಲ ಹಾಗಾಗುತ್ತೆ. ಹಾಗಾಗಿ ನಾನು ಏನಾದರೂ ಈ ಥರ ಹುರಿಯೋದು ಆ ಥರದ್ದೆಲ್ಲ ಇದ್ದರೆ, ಹಾಲು ಮ ಇದು ಇಟ್ಕೊಂಡಿದ್ರೆ ಅಡುಗೆ ಮನೆ ಬಿಟ್ಟು ನಾನು ಹೊರಗಡೆ ಹೋಗೋದಿಲ್ಲ. ಹಾಲು ಹೆಂಗಂದರೆ ನಾನು ಅಡುಗೆ ಮನೇಲೇ ಕಾಯ್ತಾ ಇದ್ದರೆ ಹಾಲು ಉಕ್ಕಲ್ಲ, ನಾನೇನಾದರೂ ಹೊರಗಡೆ ಒಂದು ಸೆಕೆಂಡ್ ಹೋದೆ ಅಂದರೆ ಹಾಲು ಉಕ್ಕಿ ಎರಡೆರಡು ಕೆಲಸ ಮಾಡಬೇಕಾಗುತ್ತೆ. ಹಾಗೆ ಡೈನಿಂಗ್ ಟೇಬಲೆಲ್ಲ ಒರೆಸಿ ಕ್ಲೀನ್ ಮಾಡಿದೆ. ಕಸ ಕೂಡ ಬೆಳಗ್ಗೆನೇ ಹೊಡ್ಕೊಂಡಿದ್ದೆಲ್ಲ, ಮತ್ತೊಂದು ಸಲ ಏನು ಕಸ ಹೊಡೆಯೋದಿಲ್ಲ, ಹಾಗೆ ನೆಲನ ಒರೆಸ್ಕೊಂಡ್ಬಿಡ್ತೀನಿ. ನಮ್ಮನೆಯವ್ರು ಹೇಳಿ ಹೋಗಿದ್ದಾರೆ, ಅವ್ರು ಬರೋದ್ರೊಳಗೆ ರೆಡಿಯಾಗಿ ಇರಬೇಕಂತೆ. ಇವತ್ತು ನಾನು ಹಾಗೇ ಇನ್ ಟೈಮಿಗೆ ರೆಡಿಯಾಗಿದ್ದೆ. ನಮ್ಮನೆಯವ್ರು ಬಂದಾಗ ಸ್ನಾನ ಒಂದು ಆಗಿರಲಿಲ್ಲ ಅನಿಸುತ್ತೆ ನಂದು, ಬಾಕಿ ಎಲ್ಲ ಕೆಲಸ ಆಗಿತ್ತು ನಂದು. ಹಾಗೆ ಸಿಂಬನಿಗೂ ಅನ್ನ ಇರಲಿಲ್ಲ, ಹಾಗಾಗಿನೇ ದೊಡ್ಡ ಕುಕ್ಕರಲ್ಲೇ ಒಂದು ಮೂರು ಲೋಟದಷ್ಟು ಅನ್ನ ಮಾಡೋಣ ಅಂತ ಅನ್ನಕ್ಕೆ ಇಟ್ಟಿದ್ದೀನಿ. ಚಿತ್ರಾನ್ನಕ್ಕೆ ಅನ್ನ ಮಾಡಬೇಕಿದ್ರೆ ಸ್ವಲ್ಪ ನೀರು ಕಮ್ಮಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪ ನೀರನ್ನು ಕಮ್ಮಿ ಹಾಕಿದ್ದೀನಿ. ನಮ್ಮಲ್ಲೆಲ್ಲ ಫಂಕ್ಷನ್ಗಳಿಗೆ ಚಿತ್ರಾನ್ನ ಮಾಡ್ತಾರಲ್ವ, ಆವಾಗ ಅನ್ನಕ್ಕೆ ಅರಿಶಿನ ಹಾಕಿ ಬಸಿತಾರೆ. ಚಿತ್ರಾನ್ನ ಮುಂಚೆಲ್ಲ ಹಳುಬ್ರು ಹಾಗೆ ಮಾಡ್ತಾಯಿದ್ರು. ಇವಾಗ ಚಿತ್ರಾನ್ನ ಅಂದರೆ ಹೆಂಗೆ ಗೊತ್ತಾ, ಉಳಿದಿರೋ ಅನ್ನಕ್ಕೆ ಒಗ್ಗರಣೆ ಕಾಯಿಸೋದು ಅನ್ನೋ ಥರ ಇರುತ್ತೆ. ನಮ್ಮಲ್ಲೆಲ್ಲ ಹಾಗೆ ಮಾಡ್ತಾಯಿದ್ರು ಫಂಕ್ಷನ್ಗಳಲ್ಲಿ ಮತ್ತು ಹಬ್ಬಗಳಲ್ಲಿ ಮಾಡಬೇಕಿದ್ರೆ ಆ ಥರ ಮಾಡ್ತಾಯಿದ್ರು. ರುಬ್ಬಿ ಮಾಡಲ್ಲ ಅಂದೆ ಅಲ್ವ, ಮತ್ತೆ ರುಬ್ಬೋಣ ಅಂತ ಹೇಳಿ ಬೆಳ್ಳುಳ್ಳಿ ಹಾಗೆಯೇ ಸ್ವಲ್ಪ ಉಪ್ಪು, ಹಸ್ ಹಸಿಮೆಣ್ಸು ಒಂದು ಸ್ವಲ್ಪ ಹಾಕಿದೆ, ಹಾಗೆ ಸೂಜಿ ಮೆಣಸು ಒಂದು ಸ್ವಲ್ಪ ಹಾಕಿದೆ. ಸೂಜಿ ಮೆಣಸು ಕಮ್ಮಿ ಇತ್ತು ಹಾಗಾಗಿ. ಹಾಗೆಯೇ ನನಗೆ ಸಬ್ಸ್ಕ್ರೈಬರ್ ಒಬ್ಬರಿದ್ದಾರೆ ಗೊತ್ತಾ, ಜಯಶ್ರೀ ಕಾಮತ್ ಅಂತ. ನಂಗೆ ಮೊನ್ನೆ ಕಮೆಂಟ್ ಹಾಕಿ ಸಾರಿ ಕಮೆಂಟ್ ಹಾಕಿರಲಿಲ್ಲ, ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದರು. ಕೃಪಾ thank you, ನೀವು ಒಂದು ಒಳ್ಳೆ ರೆಸಿಪಿ ಹೇಳ್ಕೊಟ್ಟಿದ್ದೀರಾ ನನಗೆ ಚಿತ್ರಾನ್ನ ಮಾಡೋದು ಅಂತ ಹಾಕಿದರು. ನಂಗೆ ಖುಷಿ ಆಯಿತು ಆವಾಗ. ನಾನೊಂದ್ಸಲ ಶಿವಮೊಗ್ಗದಲ್ಲಿ ಅವ್ರನ್ನ ಮೀಟ್ ಮಾಡಿದ್ದೆ, ನಿಮಗೆ ನೆನಪಿರುತ್ತಾ ಇಲ್ವೋ ಗೊತ್ತಿಲ್ಲ. ಅವರು ಬಾಂಬೆಲಿದ್ದಾರೆ. ಯಾವಾಗಾದರೂ ಅಪರೂಪಕ್ಕೆ ಮೆಸೇಜ್ ಮಾಡ್ತಾರೆ, ಇಲ್ಲ ಫೋನಲ್ಲಿ ಮಾತಾಡ್ತೀವಿ, ತುಂಬ ಕಮ್ಮಿ ಪಾಪ. ಅವರು ಯಾವತ್ತೂ ನನಗೆ ಡಿಸ್ಟರ್ಬ್ ಮಾಡಿಲ್ಲ, ನಾನು ಯಾವತ್ತೂ ಅವರಿಗೆ ಮಾಡಿಲ್ಲ. ರವೆ ನೋಡಿ, ಇದು ಗೋಲ್ಡನ್ ಎಂಥದೋ ಇದೆ ನೋಡಿ, ನನಗೆ ಹೆಸರು ಮರ್ತೋಯ್ತು. ತುಂಬ ಚೆನ್ನಾಗಿದೆ ಆ ರವೆ. ನೀವು ಯಾರಾದರೂ ಉಪ್ಪಿಟ್ಟು ಮಾಡೋದಕ್ಕೆ ತರಿಸ್ಕೊಳ್ಳೋದಿದ್ರೆ ತರಿಸ್ಕೊಳ್ಳಿ. ಅಕ್ಕಿ ರವೆ ಮತ್ತು ಈ ರವೆ ಎರಡು ಮಿಕ್ಸ್ ಮಾಡಿ ಮಾಡಿದ್ರು ಕೂಡ ತುಂಬ ಚೆನ್ನಾಗಾಗುತ್ತೆ. ಏನೋ ನಮ್ಮ ಮನೆಯವ್ರು ಈಗ ಸ್ವಲ್ಪ ಉಪ್ಪಿಟ್ಟನ್ನು ಮಂಗಳಗೌರಿ ಪೂಜೆ ಆವಾಗೆಲ್ಲ ಮಾಡ್ತಾಯಿದ್ದೀನಲ್ವ, ಆವಾಗ ತಿಂತಾರೆ. ಹಾಗಾಗಿ ಉಪ್ಪಿಟ್ಟನ್ನ ಇನ್ನು ವಾರಕ್ಕೊಂದ್ಸಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಕಮೆಂಟಲ್ಲಿ ಬರೋದೇನೆಂದರೆ, ಬರೀ ನೀವು ದೋಸೆ ಕಡುಬು, ದೋಸೆ ಅಲ್ಲ, ಕಡುಬು ರೊಟ್ಟಿ ಅದೇ ಅದೇ ಮಾಡ್ತೀರಾ ಅಂತ. ನಮ್ಮಲ್ಲಿ ಏನು ತಿಂತಾರೆ ಅದನ್ನೇ ಮಾಡಬೇಕಾಗತ್ತೆ. ಬೇರೆ ಏನಾದರೂ ಟ್ರೈ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಅಂದರೆ ನಮಗೆ ಅದೇ ಅಭ್ಯಾಸ ಆಗಿರೋದ್ರಿಂದ ನಾನು ಅವತ್ತೊಂದಿನ ಅವಲಕ್ಕಿ ಮಾಡಿದಾಗ ಹೇಳಿದ್ರು, ದಯವಿಟ್ಟು ಇದನ್ನು ತಿಂಡಿ ಮಾಡಬೇಡ ಕಣೆ, ಇನ್ನು ಸಂಜೆ ಯಾವಾಗಾದರೂ ಮಾಡು ಅಂತ ಅಂದರು. ಅವ್ರಿಗಿಷ್ಟ ಮತ್ತು ತಿನ್ನೋದೇ ಅವರಲ್ವ, ಮತ್ತು ಹಾಗಾಗಿ ನಾನು ಅವ್ರಿಗೇನು ಇಷ್ಟನೋ ಅದನ್ನೇ ಮಾಡ್ತೀನಿ. ಮಕ್ಕಳಿದ್ದಾಗ ಮಕ್ಕಳು ಕೇಳಿ ಮಕ್ಕಳು ಇಷ್ಟ ಆಗಿರೋದನ್ನು ಮಾಡ್ತಾಯಿದ್ದೆ. ಇವಾಗ ಯಜಮಾನ್ರಿಗೆ ಏನು ಇಷ್ಟನೋ ಅದನ್ನೇ ಮಾಡಬೇಕಾಗುತ್ತೆ. ಹಾಗೆ ನಾನು ಒಗ್ಗರಣೆಗೆ ಕಡಲೆಬೇಳೆ ಫಸ್ಟು ಶೇಂಗಾನ ಹುರಿದು ನಾನು ತೆಗೆದಿಟ್ಕೊಂಡೆ. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆನ ಹಾಕಿ ಅದು ಸ್ವಲ್ಪ ಕೆಂಪಾಗಬೇಕು. ಅದಾದ ನಂತರ ನಾನು ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಈರುಳ್ಳಿ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಬಾಡಿಸ್ಕೊಂಡೆ. ಸ್ವಲ್ಪ ಅಲ್ಲ, ತುಂಬ ಚೆನ್ನಾಗಿಯೇ ಬಾಡಬೇಕು ಈರುಳ್ಳಿ. ಆನಂತರ ನಾನು ಆ ರುಬ್ಬಿರೋ ಖಾರನ ಹಾಕಿದ್ದೀನಿ. ಈ ರುಬ್ಬಿರೋ ಖಾರನ ನೀವು ಲಾಸ್ಟಿಗೆ ಹಾಕಿ ಹಾಕಿಬಿಟ್ಟು ಒಂಚೂರು ಹೊತ್ತು ಕುದಿಸ್ಬಿಟ್ಟು ಆಫ್ ಮಾಡಿಬಿಡಿ. ಯಾಕಂದರೆ ಇಡೀ ಮನೆ ಘಾಟಾಗುತ್ತೆ. ನಾನು ಚಿಮಣಿನ ಆನ್ ಮಾಡಿಕೊಂಡೆ, ಇಲ್ಲಾಂದರೆ ಇಡೀ ಮನೆ ತುಂಬ ಅದ್ರ ಘಾಟು ಬಂದು ಸೀನು ಸೀನು ಸೀನ್ತೀವಿ. ಉಪ್ಪನ್ನ ಹಾಕಬೇಡಿ ನೀವು ಚಿತ್ರಾನ್ನದ ಖಾರ ಮಾಡಬೇಕಿದ್ರೆ, ಆ ಈರುಳ್ಳಿ ಉಪ್ಪನ್ನೆಲ್ಲ ಹೀರ್ಕೊಂಡ್ಬಿಡುತ್ತೆ, ಉಪ್ಪುಪ್ಪಾಗ್ಬಿಡುತ್ತೆ. ಹಾಗಾಗಿ ನಾನಿವತ್ತು ಉಪ್ಪನ್ನು ಹಾಕಿಲ್ಲ. ಇದಕ್ಕೆ ಹುಣಸೆ ಹಣ್ಣನ್ನು ನೆನೆಸ್ಬಿಟ್ಟು ಒಂದು ಸಲ ಮಿಕ್ಸಿ ಮಾಡಿ ಆ ರಸನೂ ಕೂಡ ನೀವು ಬಿಸಿ ಅನ್ನದ ಮೇಲೆ ಹಾಕ್ತಾ ಕಲಿಸ್ತಾ ಹಾಕಿ ಈ ಖಾರನೂ ಹಾಕಿ ಕಲಸಿದ್ರು ಕೂಡ ಬರುತ್ತೆ. ನಾನಿವತ್ತು ನಿಂಬೆ ಹಣ್ಣನ್ನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸಲ ನಾನು ರವೆನ ಹುರಿದೆ, ಈಗ ಇನ್ನೊಂದು ಸಲಕ್ಕೂ ರವೆನ ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಒಂದೊಂದು ಸಲ ರವೆನ ಹೊತ್ತಿಸ್ಕೊಂಡ್ಬಿಡ್ತೀನಿ. ಈ ಟೈಮಲ್ಲಿ ಕೂಡ ಇದೊಂಚೂರು ಸೀದಂಗಾಯಿತು. ಯಾಕಂದರೆ ನಾನು ಕೈ ಆಡಿ ಟೀ ಕುಡಿತಾ ಕುತ್ಕೊಂಡೆ, ಆವಾಗ ಸ್ವಲ್ಪ ಸೀದೋದಂಗಾಯಿತು, ಸ್ವಲ್ಪ ವಾಸನೆ ಬಂತು, ಓಡೋದೆ, ಆಮೇಲೆ ಆಫ್ ಮಾಡಿದೆ. ಅದೇ ಒಂದೊಂದು ಸಲ ಏನು ಗೊತ್ತಾ, ಏನಾದ್ರು ಒಂದು ಕೆಲಸ ಮಾಡ್ತಾ ಇರ್ತೀವಿ ಅಂದರೆ ಅದೇ ಕಡೆ ಗಮನ ಇರುತ್ತೆ. ಹಾಗಾಗಿ ಸ್ವಲ್ಪ ಅಡುಗೆ ಮನೇಲಿ ಇರಬೇಕಿದ್ರೇ ಈ ಥರದ್ದೆಲ್ಲ ಕೆಲಸಗಳನ್ನ ಮಾಡ್ಕೋಬೇಕು.
ಹಾಗೆಯೇ ನಮ್ಮ ಮನೆಯವರು ಬಂದರು, ನಂದು ಸ್ನಾನ ಆಗಿರಲಿಲ್ಲ, ಇನ್ನೇನು ಜಸ್ಟ್ ಸ್ನಾನಕ್ಕೆ ಹೋಗಬೇಕು ಅನ್ನೋಷ್ಟೊತ್ತಿಗೆ ಅವರು ಬಂದರು. ಹಾಗಾಗಿ ತಿಂಡಿ ತಿಂದೇ ಸ್ನಾನ ಮಾಡು ಅಂತ ಹೇಳಿದ್ರು. ಹಾಗಾಗಿ ನಾನು ಈಗ ಚಿತ್ರಾನ್ನನ ಕೈಯಾಡ್ತಾ ಇದ್ದೀನಿ. ಅವರು ಸಿಂಬನಿಗೆ ಊಟ ಹಾಕಿ ಬಂದರು. ಈಗ ಇದಕ್ಕೆ ನಾನು ಹುಳಿ ಹಾಗೆ ಒಗ್ಗರಣೆನ ಹಾಕಿ ಕೈಯಾಡಿದ್ದೀನಿ. ಶೇಂಗಾನ ನಾವು ಮೇಲೆ ಹಾಕ್ಕೊಂಡು ತಿಂತೀವಿ. ನಮಗೆ ಶೇಂಗಾ ಕರುಮ್ ಕುರುಮ್ ಅಂದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಶೇಂಗಾನ ನಾನು ಒಗ್ಗರಣೆಗೆ ಹಾಕೋದು ತುಂಬ ಅಪರೂಪ. ತುಂಬ ಏನಾದ್ರು ಅರ್ಜೆಂಟ್ ಇತ್ತು, ಅರ್ಜೆಂಟಲ್ಲ ಸ್ವಲ್ಪ ಮಾತ್ರ ಖಾರ ಮಾಡಿದ್ದೀನಿ ಆ ಟೈಮಿಗೆ ಅಂದಾಗ ಮಾತ್ರ ನಾನು ಶೇಂಗಾ ಬೀಜನ ಹಾಗೆ ಹಾಕ್ಕೊತೀನಿ. ನೀವು ಅಷ್ಟೇ ಈ ಥರ ಟ್ರೈ ಮಾಡಿ ನೋಡಿ. ಆ ತಿನ್ಬೇಕಿದ್ರೆ ಕರುಮ್ ಕುರುಮ್ ಅನ್ನುತ್ತಲ್ವ, ಅದು ಚೆನ್ನಾಗಿರುತ್ತೆ. ನನ್ನ ಹತ್ರ ಏನು ಗೊತ್ತಾ, ಮ್ಯಾಚಿಂಗ್ ಅಂತ ಬಳೆಗಳು ನನ್ನ ಹತ್ರ ಇರಲ್ಲ. ನನ್ನ ಹತ್ರ ಇರೋದೇ ಹಸಿರು ಕೆಂಪು ಬಿಟ್ಟರೆ ಇನ್ಯಾವುದೇ ರೀತಿಯಾಗಿರೋ ಕಲರ್ ಇರಲ್ಲ. ಹಾಗಾಗಿ ಇದಕ್ಕೆ ಸ್ವಲ್ಪ ಹತ್ತಿರ ಆಗಿರೋದು ಹಸಿರೇ ಇತ್ತಲ್ವ, ಹಾಗಾಗಿ ಫಸ್ಟು ರೆಡ್ ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಆಮೇಲೆ ನಾನು ಇನ್ನು ಶ್ರಾವಣ ಮಾಸ ಇತ್ತು ಅಲ್ವಾ, ಹಾಗಾಗಿ ಬೇಡ ಅಂತ ಹೇಳಿ ಹಸಿರು ಕಲರ್ದೇ ನೋಡಿ ಹಾಕ್ಕೊಂಡೆ. ಆಮೇಲೆ ಅನ್ನಿಸ್ತು, ಎಷ್ಟು ಒಬ್ಬೊಬ್ಬರು ನಾನು ನೋಡ್ತೀನಲ್ಲ, ಯಾವ್ಯಾವ ಸೀರೆ ಇದೆಯೋ ಆ ಸೀರೆಗೆಲ್ಲ ಮ್ಯಾಚಿಂಗ್ ಬಳೆಗಳನ್ನ ತೊಗೊತಾರೆ. ನನಗೆ ಆ ಮ್ಯಾಚಿಂಗ್ ಬಳೆಗಳು ಅಷ್ಟು ಇಷ್ಟ ಆಗಲ್ಲ. ನನಗೆ ಹಸಿರು ಬಳೆ ತುಂಬ ಇಷ್ಟ ಆಗುತ್ತೆ. ಇಲ್ಲ ಸ್ವಲ್ಪ ರೆಡ್ ಕಲರ್ ಹಾಕ್ತೀನಿ, ಅಷ್ಟು ಬಿಟ್ಟರೆ ನಾನು ಬೇರೆ ಯಾವುದೇ ಕಲರ್ ಬಳೆ ಹಾಕಿದ್ದು ನೀವು ನೋಡೇ ಇಲ್ಲ ಅನಿಸುತ್ತೆ. ಯೂಶ್ವಲಿ ನಾನು ಹಸಿರು ಕಲರ್ ಬಳೆ ಮಾತ್ರ ಹಾಕ್ತೀನಿ. ಆ ಹಸಿರು ಕಲರ್ ಬಳೆನೇ ಕೈಗೆ ಒಂಥರ ಚಂದ ಅನ್ನೂ ಅನಿಸುತ್ತೆ. ಅದೊಂಥರ ಮುತ್ತೈದೆ ಅವರ ಲಕ್ಷಣ ಕೂಡ ಅಲ್ವಾ. ಹಾಗಾಗಿ ನನಗೆ ಹಸಿರು ಬಳೆ ಇಷ್ಟ ಆಗುತ್ತೆ. ನಾನು ಮ್ಯಾಚ್ ಆಗಲಿ ಬಿಡಲಿ, ನಾನು ಈ ಹಸಿರು ಬಳೆನೇ ಹಾಕ್ಕೊಳ್ಳೋದು, ಹಸಿರು ಬಳೆನೇ ಹಾಕ್ಕೊಂಡೆ. ನಾನು ತಲೆ ಸ್ನಾನ ಬೇರೆ ಮಾಡಬೇಕಾಗಿತ್ತು, ಯಾಕೋ ಗೊತ್ತಿಲ್ಲ ಎಣ್ಣೆ ಎಣ್ಣೆ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಹಾಗೆಯೇ ಹೇರ್ ಕಟ್ ಕೂಡ ಮಾಡಿಸ್ಬೇಕು, ಹೇರ್ ಕಟ್ ಮಾಡಿಸೋದಕ್ಕೆ ಹೋಗಬೇಕು, ಗಣಪತಿ ಹಬ್ಬದ ಒಳಗಡೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನನ್ನ ಕೂದಲು ಈ ಸಲ ತುಂಬ ಚೆನ್ನಾಗಿ ಬೆಳೆದಿದೆ, ಉದ್ದ ಆಗಿದೆ, ಆದರೆ ದಪ್ಪ ಏನಿಲ್ಲ, ಸ್ವಲ್ಪ ಉದ್ದ ಆಗಿದೆ, ಆದರೆ ಯಾವುದೇ ರೀತಿಯಾಗಿರೋ ಶೇಪ್ ಇಲ್ಲ ಅದಕ್ಕೆ. ಏನು ಹೇರ್ ಕಟ್ ಅಂತಲೇ ನನಗೆ ಅರ್ಥ ಆಗ್ತಾ ಇಲ್ಲ. ನಮ್ಮನೆಯವ್ರು ಹೇಳಿದ್ರು ನಿನ್ನೆ ಹೋಗಿ ಕಟ್ ಮಾಡಿಸ್ಕೊಂಡು ಬಾ ಅಂತ, ನಾನು ಯಾಕೋ ಮನಸ್ಸು ಮಾಡಲಿಲ್ಲ.
ಹೊರಟಿದ್ದೀವಿ. ಇವತ್ತು ಭಾನುವಾರ. ನಾನು ಒಂದು ಟ್ರೈಪಾಡ್ ಆರ್ಡ್ರ್ ಹಾಕಿದ್ದೆ, ಇವತ್ತು ಬರುತ್ತೇನಾ ಅಂತ ಹೇಳ್ತಾ ಇದ್ದೆ. ಇವತ್ತು ಬರಲ್ಲ, ಬಂದರೆ ಇಲ್ಲಿ ಅಂಗಡಿ ಹತ್ರ ಹೇಳಿದ್ರೆ ಕೊಟ್ಟು ಹೋಗ್ತಾರೆ.
ಸಿಂಪಲಾಗಿ ರೆಡಿ ಆಗಿದ್ದೀನಿ. ನನ್ನ ಹತ್ರ ಮ್ಯಾಚಿಂಗ್ ಬೀಚಿಂಗ್ ಬಳೆಗಳಿಲ್ಲ. ಇನ್ನೊಂದು ಸಲ ಅನಿಸುತ್ತೆ ಎಲ್ಲರೂ ಹೊರಟಾಗ ಬಳೆಗಳು ತೊಗೋಬೇಕು ಅಂತ ಅನಿಸುತ್ತೆ ಮ್ಯಾಚಿಂಗ್. ನಾನು ಯಾವಾಗಲೂ ಯೂಶ್ವಲಿ ಗ್ರೀನ್ ತೊಗೊತೀನಿ, ಇಲ್ಲ ಅಂದರೆ ರೆಡ್ ತೊಗೊತೀನಿ. ಹೆಚ್ಚಾಗಿ ಗ್ರೀನೇ ಹಾಕೋದು ಜಾಸ್ತಿ ನಾನು, ನಂಗೆ ಅದೇ ಇಷ್ಟ ಆಗುತ್ತೆ. ಬೇರೆ ನನ್ನ ಕಲರ್ಗಳು ಅಷ್ಟು ಚೆನ್ನಾಗಿ ಕಾ ಅನಿಸಲ್ಲ ನನಗೆ, ಕೈಗೂ ಮತ್ತು ಅಷ್ಟು ಚೆನ್ನಾಗಿ ಕಾಣಲ್ಲಲ್ಲ, ಹಾಗಾಗಿ ಯಾವಾಗಲೂ ಅದನ್ನೇ ತೊಗೊತೀನಿ. ರೆಡ್ ಹಾಕೋಣ ಅಂದ್ಕೊಂಡೆ, ರೆಡ್ ಅಷ್ಟು ಇದಾಗಲ್ಲ, ಇದಾದ್ರು ಪರವಾಗಿಲ್ಲ ಒಂಚೂರಾದ್ರು ಮ್ಯಾಚ್ ಆಗುತ್ತೆ ಅಂತ ಇದನ್ನು ಹಾಕ್ಕೊಂಡೆ. ಹೊರಡೋದ ಮಿಷನ್ ಏನು ಇದನ್ನು ಹುಡುಕ್ತಾ ಆಯ್ತಾ ಅಂತ ಆಯ್ತಾ ಇದಾಗಿ ಮಾಪಾಗಿ? ಇಲ್ಲಪ್ಪ, ನಮ್ಮ ರೂಮ್ ಕ್ಲೀನೇ ಮಾಡಿಲ್ಲ ಅವತ್ತು, ಯಾಕೋ ಸರಿ ಇದಾಗ್ತಾ ಇಲ್ಲ ಅಲ್ಲ, ಹುಡುಕ್ತಾ ಇದೆ ಅದು, ಕ್ಲೀನ್ ಮಾಡ್ತಾ ಇಲ್ಲ, ಕ್ಲೀನ್ ಮಾಡ್ತಾ ಇಲ್ಲ. ನಮ್ಮ ರೂಮ್ ಬಾಗ್ಲಾಕಿ ಒಂದ್ಸಲ ಆನ್ ಮಾಡಿ ಹೋಗೋಣ, ನಮ್ಮ ರೂಮ್ ಕ್ಲೀನ್ ಆಗಿಲ್ಲ. ಈಗ ಬನ್ನಿ ಹೋಗೋಣ.
ಇದು ನಮ್ಮೂರ ಹೊಸ ಕಲ್ಯಾಣ ಮಂಟಪ, ಇದು ಶಿವಮಂದಿರ ಅಂತ ಹೇಳಿ ಹೊಸದಾಗಿ ಮಾಡಿದ್ದಾರೆ. ಹಳೇದಿತ್ತು, ಅದನ್ನು ಡೆಮಾಲಿಷ್ ಮಾಡಿ ಈಗ ಹೊಸದಾಗಿ ಕಟ್ಟಿದ್ದಾರೆ. ನಮ್ಮನೆಯವ್ರು ಯಾಕೆ ಇಲ್ಲಿ ನಿಲ್ಲಿಸಿ ಹೋಗಿದ್ದಾರೆ ಅನ್ನೋದನ್ನು ಹೇಳ್ತೀನಿ ಆಮೇಲೆ, ಏನಾಯಿತು ಅನ್ನೋದನ್ನು.
ಕಲ್ಯಾಣ ಮಂಟಪ ಯಾವುದು ಅಂತ ಗೊತ್ತಿಲ್ಲದೆ ನಾವಿಬ್ಬರು ಎಂಗೇಜ್ಮೆಂಟಿಗೆ ಹೊರಟಿದ್ದೀವಿ. ಎಷ್ಟು ಬುದ್ಧಿವಂತರು ಅಂತ ನೀವೇ ಲೆಕ್ಕ ಹಾಕ್ರಿ, ಅದ್ರಲ್ಲಿ ನಮ್ಮನೆಯವ್ರು ಇನ್ನೆಷ್ಟು ಬುದ್ಧಿವಂತರು ಅಂತ ಲೆಕ್ಕ ಹಾಕಿ. ಅಲ್ಲಿ ಕಲ್ಯಾಣ ಮಂಟಪದ ಎದುರುಗಡೆ ನಿಲ್ಲಿಸ್ಬಿಟ್ಟು ಅಲ್ಲಿ ಕೇಳಕ್ ಹೋಗಿದ್ರು. ಅವರು ಇನ್ವಿಟೇಷನ್ ಕಳ್ಸಿದ್ದಾರೆ, ಇವರು ಇನ್ವಿಟೇಷನ್ ನೋಡಿಲ್ಲ. ಮತ್ತೆ ಇವತ್ತು ಅಲ್ಲಿ ಒಂದು ಮದುವೆ ಇದೆ ಇವ್ರಿಗ ಸಂಬಂಧಿಕರದ್ದು. ನೆನ್ನೆ ರಿಸೆಪ್ಷನ್ಗೆ ಹೋಗ್ಬೇಕಾಗಿತ್ತು, ನಾನು ಯಾಕೆ ಹೋಗಿಲ್ಲಲ್ಲ ಅಂದೆ. ಯಾಕೆ ಹೋಗ್ಬೇಕು ಅಂತ ಅನ್ಸಿಲ್ಲ ಶಿವಮೊಗ್ಗಕ್ಕೆ, ಮತ್ತೆ ಇವತ್ತು ಹೋಗೋದಿತ್ತಲ್ವಾ, ಹಾಗಾಗಿ ಬೇಡ ಅಂತ. ಅವ್ರೇನ್ ಅನ್ಕೊಂಡ್ರಂತೆ, ತಮಿಳ್ ಸಾಯಿ ಕಲ್ಯಾಣ ಮಂಟಪದಲ್ಲಿ ENGAGEMENT ಅನ್ಕೊಂಡಿದ್ದಾರೆ. ಅಲ್ಲ, ಅಲ್ಲಿ ಮದ್ವೆ ಇರೋದು, ಇವ್ರು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಇವರಿಗೆ ಎಲ್ಲಿ ಕಲ್ಯಾಣ, ಯಾವ ಕಲ್ಯಾಣ ಮಂಟಪದಲ್ಲಿ, ಒಂದ್ ನಿಮಿಷ ಮಠ ಬಂತ, ಹಂಗಾಗಿ ಯಾವ ಕಲ್ಯಾಣ ಮಂಟಪದಲ್ಲಿ ENGAGEMENT ಅನ್ನೋದೇ ಗೊತ್ತಿಲ್ಲ. ಆ ಹಂಗೆ ನನ್ನನ್ನ ಶಿವಮೊಗ್ಗ ಕರ್ಕೊಂಡು ಹೊರಟಿದ್ದಾರೆ. ಈಗ ಆ ಕಲ್ಯಾಣ ಮಂಟಪದ ಪಕ್ಕನೇ ಇದೆಯಂತೆ ಅಂತ. ಅದು ಒಂದ್ ನಿಮಿಷ ಇಲ್ಲಿದೆ ಇನ್ವಿಟೇಷನ್ ತೋರಿಸ್ತಾರೆ ಈಗ. ನನಗೇನ್ ಶಿವಮೊಗ್ಗ ಅಷ್ಟು ಪರಿಚಯ ಇಲ್ಲ, ಹೋದ್ಮೇಲೆ ಹೇಳ್ತೀನಿ, ಇಲ್ಲ ಅಂದ್ರೆ ಒಂದ್ ನಿಮಿಷ ಇದು ಹೇಳ್ಬಿಡ್ತೀನಿ, ಅತ್ಲಕ್ ಮರ್ತೋಗ್ಬಿಡುತ್ತೆ ಆಮೇಲೆ ನಂಗೆ. ಆರ್ಯ ವೈಶ್ಯ ಸಂಸ್ಕೃತಿ ಸದನ ಅಂತ ಅಲ್ಲಿ ENGAGEMENT ಇರೋದು. ಅದು ಎರಡು ಅಲ್ಲೇ ಹತ್ರ ಇದಾವೆ ಅಂತ ಹೇಳಿದ್ರು ಇವ್ರು. ಆ ಎರಡಕ್ಕೂ ಒಂದೇ ಹತ್ರ ಒಂದ್ ಒಂದ್ ಹತ್ತು ನಿಮಿಷ ಅಲ್ಲಿಗೂ ಹೋಗಿ ಬರ್ತೀನಿ ಅಂತ ಹೇಳ್ತಾ ಇದ್ರು. ನಾನು ಒಂದಕ್ಕೆ ಹೋಗ್ತೀನ ಏನೋ ನಂಗೂ ಗೊತ್ತಿಲ್ಲ, ಆ ಅಷ್ಟೇ. ಮತ್ತೆ ಹಾ, ನಾನು ಬ್ಲೌಸು ಹೊಲ್ಸಕ್ಕೆ ಹೊಸೊಬ್ರನ್ನೊಬ್ರನ್ನ ನೋಡ್ಕೊಂಡಿದ್ದೀನಿ. ನಾನು ಏನ್ ಅನ್ಕೊಂಡಿದ್ದೀನಿ ಗೊತ್ತಾ, ಈಗ ಶಿವಮೊಗ್ಗದಲ್ಲಿ ಶಿವಮೊಗ್ಗದಲ್ಲಿ ಎಷ್ಟು ಜನ ನನಗೆ ಗೊತ್ತಿದಾರೋ ಅಥವಾ ಯಾರ್ಯಾರು ಅಲ್ಲಲ್ಲಿ ಬ್ಲೌಸ್ ಹೊಲಿಸ್ತಾರೋ ಅಲ್ಲೆಲ್ಲ ಒಂದೊಂದು ಬ್ಲೌಸ್ ಹೊಲಿಸಿ ನೋಡೋಣ ಅಂತ. ಯಾಕಂದ್ರೆ ಎಲ್ಲಿ ಬ್ಲೌಸ್ ಹೊಲ್ಸಿದ್ರು ನಮಗೆ ಅಷ್ಟು ಚೆನ್ನಾಗಾಗಲ್ಲ. ಒಂದು ಚೆನ್ನಾಗಾಗುತ್ತೆ, ಇಲ್ಲಿ ಎರಡನೇದು ಕೊಟ್ಟಾಗ ಅದು ಹಾಳು ಮಾಡಿರ್ತಾರೆ, ಇಲ್ಲ ಏನೋ ಒಂದು ಆಗಿರುತ್ತೆ. ಹಾಗಾಗಿ ಯಾರ್ಯಾರು ಬ್ಲೌಸ್ ಚೆನ್ನಾಗಿದೆ ಎಲ್ಲಾರನ್ನೂ ಕೇಳಿ. ನಾನು ಫಸ್ಟ್ ಸೀರೆ ನೋಡಲ್ಲ, ಬ್ಲೌಸ್ ನೋಡೋದು, ಆಮೇಲೆ ಎಲ್ಲಿ ಹೊಲ್ಸಿದ್ದೀರಾ ಕೇಳೋದು. ನನಗೆ ಒಂದೊಂದ್ಸಲ ನಗು ಬರುತ್ತೆ, ಪದೇ ಪದೇ ಹೇಳಿ ಹೇಳಿ ನಿಮಗೂ ನಗು ಬರುತ್ತೆ ಏನೋ ಗೊತ್ತಿಲ್ಲ ನಾನು ಈ ವಿಷಯ ಹೇಳೋದನ್ನ ಕೇಳಿ. ಆದ್ರೆ ನನಗೆ ಎಷ್ಟು ಇರಿಟೇಟ್ ಆಗಿರ್ಬೋದು ಲೆಕ್ಕ ಹಾಕಿ.
ನಮ್ಮ ರಿಪ್ಪನ್ಪೇಟೆಲ್ಲೂ ಕೂಡ ಒಂದು ಬೊಟಿಕ್ ಓಪನ್ ಆಗಿದೆ. ನಮ್ಮನೆಯವ್ರು ಒಂದು ಹೋಗೋಣ ಹೋಗೋಣ ಅಂತ ತುಂಬಾ ದಿನದಿಂದ ಹೇಳ್ತಿದ್ದಾರೆ. ನಂಗೆ ಹೋಗಕ್ಕೆ ಆಗ್ತಾ ಇಲ್ಲ. ಒಂದಿನ ಹೋಗಿ ಒಂದು ಸಾದಾ ಬ್ಲೌಸ್ ಕೊಟ್ಟು ಬರಬೇಕು. ಕೊಟ್ಟು ಆಮೇಲೆ ನೋಡ್ತೀನಿ. ಇವತ್ತು ಅದೇ ಅಲ್ಲಿ ಕರಿಯಣ್ಣ ಬಿಲ್ಡಿಂಗಲ್ಲಿ ಇದಾರಂತೆ ಅವರು. ಅದು ಹೋಗ್ಬೇಕಿದ್ರೆ ಇವ್ರು ಹಿಂಗಾಸ ಹೋಗ್ತೀರಾ ಅಲ್ಲಾಸೆ ಅಲ್ಲಸೆ ಕರಿಯಣ್ಣ ಬಿಲ್ಡಿಂಗ್ ಹತ್ರನೇ ಹೋಗ್ತೀರಾ, ಅಲ್ಲೇ ಕರ್ಕೊಂಡು ಹೋಗ್ತಾರಂತೆ. ನೋಡ್ಕೊಂಡು ಬಂದರೆ ನೆಕ್ಸ್ಟ್ ನಾನೇ ಆಲ್ಕೊಳದಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ ಆಟೋದಲ್ಲೋ ಹೆಂಗಾದ್ರೂ ಹೋಗೋ ಥರ ಒಂದು ಐಡಿಯಾ ಮಾಡಿಕೊಂಡು ಹೋಗಬೇಕು. ನೋಡಿ, ಕಲ್ಯಾಣ ಮಂಟಪ ಗೊತ್ತಿಲ್ದೇನೆ ಎಂಗೇಜ್ಮೆಂಟಿಗೆ ಹೊರಟಿದ್ದೀವಿ. ಗಂಡ ಹೆಂಡತಿ ಎಷ್ಟು ಬುದ್ಧಿವಂತರು ಅಂತೇಳಿ ನನಗೆ ಒಂದು ತಮ್ನೇಲ್ ಸಿಕ್ತು ಇವತ್ತು ರೀ. ಹೆಂಗೆ ತಮ್ನೇಲಿಗೆ ಒಂದು ಸಿಕ್ತು, ಕಲ್ಯಾಣ ಮಂಟಪ ಗೊತ್ತಿಲ್ಲದೆ ಕಲ್ಯಾಣ ಮಂಟ ಏನೋ ಅದು ಸಾರಿ ಎಂಗೇಜ್ ಹಾಂ ಕಲ್ಯಾಣ ಮಂಟಪ ಗೊತ್ತಿಲ್ಲದೆ ಎಂಗೇಜ್ಮೆಂಟಿಗೆ ಹೋಗ್ತಾ ಇದ್ದೀವಿ ಅಂತ. ವಾವ್, ಸಖತ್ತಾಗಿದೆ ಅಲ್ಲ? ನಮ್ಮದು ಒಂದೊಂದ್ಸಲ ಹಂಗೇನೆ ವಿಡಿಯೋನ ಮಾಡ್ಬಿಡ್ತೀವ, ಆಮೇಲೆ ತಮ್ನೇಲಿಗೆ ಏನು ಹಾಕಬೇಕು ಅನ್ನೋದು ಹುಚ್ಚು ಥರ ಆಗಿಬಿಡುತ್ತೆ. ಏನಾದರೂ ಅದರಲ್ಲಿ ಸ್ಪೆಷಲ್ ಆಗಿ ಮಾತಾಡಿರೋದನ್ನೇ ತಮ್ನೇಲಿಗೆ ಹಾಕ್ಬೇಕಾಗುತ್ತೆ. ಮತ್ತೆ ತಮ್ನೇಲ್ಗೆ ಹೆಂಗಂದ್ರೆ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆ ಮಾತಾಡಿರ್ಬೇಕು, ಅದು ಹಂಗೇನೆ ಹಾಕೋ ಹಾಗಿಲ್ಲ. ಯೂಟ್ಯೂಬ್ದು ಅದೊಂದು ಏನದು ರೂಲ್ ಇದೆ, ಹಂಗೆ ಹಂಗಾಗುತ್ತೆ. ಹಾಗಾಗಿ ಒಂದು ನಿಮಿಷ ಒಂದು ಸೆಕೆಂಡರು ಮಾತಾಡಿರ್ಬೇಕಾಗುತ್ತೆ, ಹಾಗಾಗುತ್ತೆ ಅಷ್ಟೇ, ಮತ್ತೇನಿಲ್ಲ. ಈಗ ಶಿವಮೊಗ್ಗ ENGAGEMENT ಮುಗಿಸ್ಕೊಂಡು ನಾನೇನೆಲ್ಲೋ ವಿಡಿಯೋ ಏನು ಮಾಡಲ್ಲ. ಇವತ್ತು ತುಂಬ ಜನ ಇರ್ತಾರೆ, ಊಟ ಸಿಗೋದೇ ಡೌಟಾ ಅಂತ ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ. ಅವ್ರು ಸ್ವಲ್ಪ ನಮ್ಮೂರವರೇ, ತುಂಬ ಚೆನ್ನಾಗಿ ಕರೆದಿದ್ರು ನಂಗೆ. ನಾನು ಅದಕ್ಕೆ ನಾನು ಹೊರಟಿಲ್ಲ, ನಮ್ಮ ಮನೆಯವ್ರು ಹೊರಡ್ಸ್ಕೊಂಡು ಹೊರಟಿದ್ದಾರೆ, ಬಾ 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 ಅಂತ ಹೇಳಿ. ನನಗೂ ಫೋ ಫೋನಲ್ಲಿ ಇವ್ರ ಹತ್ರ ಮಾತಾಡ್ತಾ ಇದ್ ಇದ್ರು, ಆಮೇಲೆ ನನ್ನ ಹತ್ರನೂ ಮಾತಾಡಿ ಫೋನ್ ಮಾಡಿ ತುಂಬ ಚೆನ್ನಾಗಿ ಕರೆದ್ರು. ಒಂದೊಂದ್ಸಲ ಹಾಗೆ ಅಲ್ವಾ, ಈಗ ಮದುವೆನ ಹೆಂಗೆ ಕರೀತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಮದುವೆ ಅಲ್ಲ ಇದು, ENGAGEMENT. ಯಾರಾದರೂ ಆಗಲಿ ಮನೆಗೆ ಬಂದಾಗ ಹೆಂಗೆ ಕರೀತಾರೆ ಅನ್ನೋದು ಕೂಡ ಒಂದೊಂದ್ಸಲ ಮುಖ್ಯ ಆಗುತ್ತೆ. ಹ್ಞೂ ಅಂಟವ ಹ್ಞೂ ಅಂಟ.
ನೋಡಿ ಎಷ್ಟು ಬುದ್ಧಿವಂತರು ಗಂಡ ಹೆಂಡತಿ ಅಂತ. ನಾನು ನಮ್ಮ ಮನೆಯವ್ರಿಗೆ ಗೊತ್ತಿರುತ್ತೆ ಅಂತ, ಅವರೇ ಕರ್ಕೊಂಡು ಹೋಗೋದಲ್ವ, ಹಾಗಾಗಿ ನಾನು ಫುಲ್ ಅವ್ರನ್ನ ನಂಬಿದ್ದೆ. ಆದರೆ ಈ ಥರ ಆಯಿತು. ಆಮೇಲೆ ಹೋಗಿ ಒಬ್ಬರನ್ನ ಕೇಳಿದ್ರು. ಆಮೇಲೆ ಅಷ್ಟೊತ್ತಿಗೆ ಇನ್ವಿಟೇಷನ್ ಕೂಡ ಬಂದಿತ್ತು ಮೊಬೈಲಿಗೆ. ಆಮೇಲೆ ಮತ್ತು ಯಾವ ರೋಡು ಏನು ಎತ್ತ ಎಲ್ಲ ಕೇಳಬೇಕಲ್ವ, ಹಾಗಾಗಿ ಆ ರೋಡಿಗೆ ನಾವು ಹೋಗೋದು ತುಂಬ ಕಮ್ಮಿ. ಇದು ಎರಡನೇ ಸಲನೋ ಮೂರನೇ ಸಲನೋ ಅನಿಸುತ್ತೆ ಮದುವೆಗೆ ಹೋಗಿದ್ದು. ಒಂದು ಸಲ ಎರಡು ಸಲ ಅನಿಸುತ್ತೆ, ಒಂದು ENGAGEMENT ಒಂದು ಮದುವೆಗೆ ಹೋಗಿದ್ವಿ. ಇದು ತರ್ಡ್ ಟೈಮ್ ಹೋಗ್ತಾ ಇರೋದು. ಬನ್ನಿ ಈಗ ಎಂಗೇಜ್ಮೆಂಟಿಗೆ ಹೋಗಿ ಬರೋಣ.
ಬಂದ್ವಿ ಕಲ್ಯಾಣ ಮಂಟಪದ ಹತ್ತತ್ರನೇ ಇದ್ವಿ ನಾವು. ಈ ರೋಡಲ್ಲಿ ಸಿಟಿ ಹೊರಗಿಂದ ಬರ್ತೀವಿ. ಎಲ್ಲಿಂದ ಬರೋದ್ರಿ ಇದು?
ಇದು ತ್ಯಾವ್ರೆಕೊಪ್ಪ ಸಿಂಹಧಾಮದ ಎದುರುಗಡೆ.
ತ್ಯಾವ್ರೆಕೊಪ್ಪ. ತ್ಯಾವ್ರೆಕೊಪ್ಪ.
ಹಾಂ, ಎದುರುಗಡೆ ಒಂದು ರೋಡ್ ಬರುತ್ತೆ, ಅಲ್ಲಿಂದ ಬರೋದು. ಅವತ್ತೊಂದಿನ ರಾತ್ರಿ ಯಾರೋ ಬಂದಿದ್ರು, ಅವ್ರ ಜೊತೆಗೆ ಬಂದಿದ್ವಿ. ಇದು ಎರಡನೇ ಸಲ ಬರ್ತಾ ಇರೋದು, ಹಗಲು ಬರ್ತಾ ಇರೋದು. ತುಂಬ ಚೆನ್ನಾಗಿದೆ ಗೊತ್ತಾ, ಇಲ್ಲಿ ಒಂಥರ ಹಳ್ಳಿ ಥರನೇ ಇದೆ.
ಹ್ಞೂ
ಸಿಟಿಗೂ ಅವ್ರ ಹತ್ರ ಇದ್ದಾರೆ. ಇವ್ರು ಅಂತ ಇದ್ರೆ ಎಲ್ಲ ಲೇಔಟ್ಗಳು ಆಗಿದ್ದಾವೆ ಅನ್ಸುತ್ತೆ ಅಂತ. ಜೋಳ ತುಂಬ ಹಾಕಿದ್ದಾರೆ, ಒಂಥರ ಗುಡ್ಡ ಬೆಟ್ಟ ಎಲ್ಲ ತುಂಬ ಚೆನ್ನಾಗಿದೆ ಅಲ್ಲ ರೀ. ಅಲ್ಲಿ ನೋಡಿ ಪಾಪ ಇವ್ರಿಗೆ ನೋಡಿ ನೋಡಿ ಅಂದರೆ ಡ್ರೈವಿಂಗ್ ಮಾಡೋದು ಬಿಟ್ಕೊಂಡು ಅಲ್ಲಿ ನೋಡಿ ಯಾರಿಗಾರು ಹೊರ್ಸಕ್ಕು ಹೀಗೆ.
ಹ್ಞೂ
ನಂಗೆ ಇಷ್ಟ ಆಯ್ತು ಈ ಜಾಗ ಒಂಥರ. ಅಂದರೆ ಸಿಟಿ ಹತ್ರನೂ ಇದೆ, ಹಳ್ಳಿ ವಾತಾವರಣ ಇದೆ. ನಂಗೆ ಹಂಗಿರ್ಬೇಕು. ಈಗ ನಮ್ಮನೇನೂ ಮುಂಚೆ ನಾವು ಕಟ್ಟಿದಾಗ ನಾ ಹಾಗೆ ಇತ್ತು. ಇವಾಗ ಎಲ್ಲ ಅಂಗಡಿಗಳು ಅದು ಇದು ಆಗಿ ಸಿಟಿ ಆಗಿಬಿಟ್ಟಿದೆ. ಮುಂಚೆ ನಮ್ಮ ಮನೆ ಕಟ್ಟಿದಾಗ ಹೆದರಿಕೆ ಆಗೋದು ರಾತ್ರಿ ಒಬ್ಬೊಬ್ಬರೇ ಇರೋಕ್ಕೆ. ನಮ್ಮನೆ ಎದುರುಗಡೆ ಈಗ ಲೇಔಟ್ ಆಗಿದೆ ಅಲ್ಲ, ಅಲ್ಲಿ ಪೂರ್ತಿ ನೀಲಗಿರಿ ಹಾಕಿ ಮರಗಳೆಲ್ಲ ಇತ್ತು, ನೀಲಗಿರಿ ಮರಗಳು. ಹೌದು ನೋಡಿ, ಇದಕ್ಕೆ ಯಾವುದೋ ಸ್ಕೂಲು ರೀ, ಅದು international school, I C S ಸಿದು ಸ್ಕೂಲು.
ಹ್ಞೂ I C S
ತುಂಬ ಸ್ಕೂಲ್ ಇದ್ದಾವೆ. ತುಂಬ ಎರಡು ಸ್ಕೂಲ್ ನೋಡಿದೆ ನಾನು ಇದೇ ರೋಡಲ್ಲೇನೆ.
ಇನ್ನೊಂದಿದೆ.
ಹ್ಞೂ, ಎರಡು ನೋಡಿದೆ ಒಟ್ಟು. ಚೆನ್ನಾಗಿದೆ. ಇಲ್ಲೂ ಏನು ಸೈಟ್ ರೇಟ್ ಏನು ಕೇಳೋ ಹಾಗಿಲ್ವೇನಲ್ಲ.
ಹ್ಞೂ
ಮನೆಗಳು ಒಂದೊಂದು ತುಂಬ ಚೆನ್ನಾಗಿದ್ದಾವೆ. ಹ್ಞೂ, ಈ ಮನೆ ಚೆನ್ನಾಗಿದೆ. ಹಾಗೆ ನಮ್ಮನೆಕ್ಕಿಂತ ಬೇರೆಯವ್ರ ಮನೆ ನೋಡಿದಾಗೆ ಚಂದ ಅನ್ಸುತ್ತಲ್ಲ.
ಹ್ಞೂ
ಬೇರೆಯವ್ರಿಗೆ ನಮ್ಮನೆ ನೋಡಿದ್ರೆ ಚಂದ ಅನ್ಸುತ್ತೆ, ನಮಗೆ ಬೇರೆಯವ್ರ ಮನೆ ಚೆನ್ನಾಗೇ ಅನ್ಸುತ್ತೆ. ಯಾವಾಗಲೂ ಅನ್ಸೋದು, ಸೊ ನಾವು ಸ್ವಲ್ಪ ಲೇಟಾಗಿ ಮನೆ ಕಟ್ಟಬೇಕಾಗಿತ್ತು, ಅದು ಮಾಡಿಸ್ಬೇಕಾಗಿತ್ತು, ಇದು ಮಾಡಿಸ್ಬೇಕಾಗಿತ್ತು ಅಂತೀವಿ. ಮನೆ ಕಟ್ಟೋ ಟೈಮಲ್ಲಿ ಏನು ಬೇಡ ಆಗಿತ್ತು, ಮನೆ ಕಟ್ಕೊಂಡು ಒಳಗೆ ಹೋದ್ರೆ ಸಾಕಪ್ಪ ಅನ್ನೋ ಥರ ಆಗಿರುತ್ತೆ. ಹೌದು, ಎಲ್ಲ ಲೇಔಟ್ಗಳಾಗಿದ್ದಾವೆ, ಕೃಷಿ ಜಮೀನೆಲ್ಲ ಲೇಔಟ್ಗಳು.
ಫುಲ್
ಏನು ಮಾಡೋಕ್ಕಾಗುತ್ತೆ.
ನೂಡಲ್ಸ್ ಹಾಕ್ಸಿ ಅಲ್ವಾ, ಎರಡು ಚಕ್ರ.
ಊಟ ಎಲ್ಲ ಆಯಿತು. ಊಟ ತುಂಬ ಚೆನ್ನಾಗಿತ್ತು, ಬಿಸಿ ಬಿಸಿ ಇತ್ತು. ನಾವೇನು ಮಾಡಿದ್ವಿ ಅಂದರೆ ಫಸ್ಟ್ ಪಂಕ್ತಿಗೆ ಹೋದ್ವಿ. ನಾವು ಹಿಂದ್ಗಡೆ ಕುತ್ಕೊಂಡ್ವಿ. ಸ್ಟೇಜಿಗೆಲ್ಲ ಹೋಗಿ ಬರೋಷ್ಟೊತ್ತಿಗೆ ಹಿಂದ್ಗಡೆ ಕುತ್ಕೊಂಡ್ವಿ. ಹಿಂದ್ಗಡೆ ಬಾಗಿಲು ತೆಗೆದ ತಕ್ಷಣ ಫಸ್ಟ್ ನಾವು ಫಸ್ಟ್ ಊಟಕ್ಕೆ ಹೋಗಿಲ್ಲ, ತುಂಬ ಜನ ಹೋದ್ರು. ನಮ್ಮನೆಯವ್ರು ಹೋಗೋಣ ನಡಿ ನಡಿ ಅಂದ್ರು. ಆಮೇಲೆ ಹೋಗಿ ಊಟ ಮಾಡಿದ್ವಿ. ಬಿಸಿ ಬಿಸಿ ಊಟ ಅಲ್ಲ ರೀ, ಬಿಸಿ ಬಿಸಿ ಎಲ್ಲದೂ ಅಷ್ಟೇನೆ.
ಹ್ಞೂ
ನಂಗೆ ನಂಗೆ ಮುಂಚೆ ಬಿಸಿ ಬಿಸಿ ಹುಚ್ಚು ಜಾಸ್ತಿ ನಂಗೆ. ನಮ್ಮ ಮನೇಲಾದ್ರೂ ಅಷ್ಟೇ, ಬಿಸಿ ಮಾಡಿದ್ರೆ ಮತ್ತೊಂದ್ಸಲ ಬಿಸಿ ಮಾಡ್ಕೊಂಡು ತಿನ್ನೋದು. ಬಾಯೆಲ್ಲ ಹಾ ಹಾ ಅನ್ಬೇಕು ನಂಗೆ, ಹಂಗಿರ್ಬೇಕು ಬಿಸಿ ಬಿಸಿ. ಇವತ್ತು ನಂಗೆ ಒಳ್ಳೆ ಮನೇಲೇ ಊಟ ಮಾಡ್ದಂಗೆ ಅನ್ನಿಸ್ತು. ಊಟ ತುಂಬ ಚೆನ್ನಾಗಿತ್ತು. ಮೂರ್ನಾಲ್ಕು ಥರ ಮೂರು ಥರದ ಸ್ವೀಟ್ ಇತ್ತು ಅಲ್ಲ.
ಹ್ಞೂ
ನನಗೆ ಮದುವೆ ಮನೆಯಲ್ಲಿ ಅಥವಾ ಎಂಥದೇ ಒಂದು ಫಂಕ್ಷನಲ್ಲಿ ಊಟ ಮಾಡಿದ್ರು ಇದು ತುಂಬ ಇಷ್ಟ ಆಗಿರೋದು. ಎಷ್ಟು ತಂದಿದ್ದೀವಿ ಗೊತ್ತಾ? ನಾನು ಎರಡು ತಂದೆ, ನಮ್ಮ ಮನೆಯವ್ರು ಒಂದೇ ತಂದಿದ್ದೆ. ಯೂಶ್ವಲಿ ನಮ್ಮ ಮನೆಯವ್ರು ಎರಡು ತರ್ತಾರೆ ಯಾವಾಗಲೂ. ಇವತ್ತು ಒಂದೇ ತಂದ್ರಲ್ಲ. ಹ್ಞೂ ಹ್ಞೂ ಯಾರು ಪಾನ್ ಹಾಕಿದ್ದಾರೆ ಸುಮ್ಮನೆ ಅಂತ.
ಹ್ಞೂ ಸುಮ್ಮನೆ
ಅಲ್ಲಿ ಎಷ್ಟು ಬೇಕಷ್ಟು ತಗೋಬೋದಿತ್ತು. ದೊಡ್ಡದೊಂದು ಬೌಲಲ್ಲಿ ಹಾಕಿಟ್ಟಿದ್ರು. ಒಂದು ನಿಮಿಷ ಏನೋ ಹೇಳ್ತಾ ಇದ್ದೆ ಪಾನ್ ಬಗ್ಗೆ, ಮರ್ತೋಯ್ತು ನನಗೆ. ಟರ್ನ್ ಮಾಡ್ತಾ ಇದ್ರೆ ಚೂರು ನೋಡು ಅಂತಾರಲ್ಲ ಅವಾಗ, ಹಂಗಾಗಿ ಇದು ಇದು ನನಗೆ ಭಾಳ ಇಷ್ಟ. ಹಾಂ, ಒಂದು ಬೌಲಲ್ಲಿ ಹಾಕಿ ಇಟ್ಟಿದ್ರು, ಯಾರು ಎಷ್ಟು ಬೇಕಾಷ್ಟು ತಕ್ಕೋಬೋದು ಅಂದ್ರೆ ಕಟ್ಟಿ ಕಟ್ಟಿ ಇಡ್ತಾ ಇದ್ರು. ಕೆಲವೊಂದ್ಸಲ ನಾವು ಹೋದಾಗ ಕಟ್ಟಿ ಕಟ್ಟಿ ಕೊಡ್ತಾರೆ, ಇದು ಹಂಗಲ್ಲ, ಕಟ್ಟಿ ಕಟ್ಟಿ ಇಡ್ತಾ ಇದ್ರು. ಆದ್ರೆ ಇದ್ರಲ್ಲಿ ಏನ್ ಗೊತ್ತಾ, ಪಾನಲ್ಲಿ ಅಡಕೆ ಇರಲ್ಲ, ಬರೀ ಸ್ವೀಟ್ ಇರುತ್ತೆ. ಅದಕ್ಕೆ ನಾನು ನನ್ನ ಪರ್ಸಲ್ಲಿ ಅಡಿಕೆ ಇತ್ತು, ಹಾಗಾಗಿ ಆ ಅಡಿಕೆನ ಹಾಕ್ಕೊಂಡಿದ್ದೀನಿ, ಈ ಪಾನು ಹಾಕ್ಕೊತೀನಿ. ಈಗ ನಾನು ಒಂಚೂರು ಎಲ್ಲಿಗೆ ಅಂದರೆ ಮಾಲಿಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಮಾಲ್ ಮಾಲ್ ಸುತ್ತಾರೆ ಎಲ್ಲ, ಬೇರೆ ಯಾವುದೋ ಒಂದು ಅಂಗಡಿಗೆ ಹೋಗ್ಬೇಕು ನಮ್ಮನೆಯವರು. ಹಾಗಾಗಿ ಅಲ್ಲಿ ಪಾರ್ಕಿಂಗ್ ಮಾಡಿದ್ರೆ ನಮಗೆ ಸೇಫ್ ಅಂತ ಅನ್ಸುತ್ತಲ್ವಾ, ಅಲ್ಲಿ ಹತ್ತಿರ ಇರೋದ್ರಿಂದ ಹೋಗೋದು. ನಮ್ಮ ಮನೆಯವರು ಮದುವೆ ಮನೆಗೆ ಹೋಗ್ಬೇಕಾಗಿತ್ತು, ಅವ್ರು ಹೋಗಲಿಲ್ಲ. ನಾನು ಅಂದೆ, ನಾನು ಕಾರಲ್ಲಿ ಕುತ್ಕೊಂಡಿರ್ತೀನಿ, ಹೆಂಗಿದ್ರು ಊಟ ಆಗಿದೆಯಲ್ಲ ನೀವು ಹೋಗಿ ಬನ್ನಿ ಅಂದೆ. ಅವ್ರು ಹೋಗಲ್ಲ ಅಂದ್ರು. ರೀ ನನಗೆ ಆ ಬ್ಲೌಸಲ್ಲಿ ಅದನ್ನ ನೋಡ್ಬೇಕಲ್ಲ ರೀ, ಏನಾಗ್ ಏನಿಲ್ದಿದ್ರು ಅಷ್ಟೊತ್ತು ನನಗೆ ಇವತ್ತು ಬ್ಲೌಸು ಹೊಲಿಯೋ ಅಂಗಡಿ ನೋಡ್ಕೊಂಡು ಹೋಗ್ಬೇಕು. ಅದು ಸರಿಯಾಗುತ್ತೆ ಬಿಡುತ್ತಾ ಗೊತ್ತಿಲ್ಲ. ಒಂದು ಬ್ಲೌಸ್ ಚೆನ್ನಾಗಾರು ಆಗಲಿ ಹಾಳಾರು ಆಗಲಿ ಕೊಡ್ಬೇಕಲ್ಲಿ. ಆದ್ರೆ ಏನು ಗೊತ್ತಾ, ಅದೇ ಇಟ್ಟು ಬಂದಿದ್ದೆಲ್ಲ ಅದನ್ನು ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಈಗ ನೋಡ್ಕೊಂಡು ಹೋಗ್ತೀನಿ, ಬರೋಕ್ಕಾದ್ರೆ ನಾನೇ ಬರ್ತೀನಿ, ಇಲ್ಲ ಅಂದರೆ ನಮ್ಮ ಮನೆಯವ್ರನ್ನ ಕರ್ಕೊಂಡು ಬರ್ತೀನಿ. ನಮ್ಮ ಮನೆಯವ್ರು ನಂಬಿದ್ರೆ ಗೋವಿಂದ. ನಾನು ಏನು ಕರ್ರ ಬರ್ತಾ ಇದೆಯಲ್ಲ ರೀ, ನಾನು ಎಷ್ಟು ಬೆಳ್ಳಗಿದ್ದೀನಿ, ಕಪ್ ಬರ್ತಾ ಇದೆ. ಓ ಫೋಕಸ್ ಏನೋ ಆಗಿದೆ, ಹಾಗಾಗಿ ಕಟ್ ಮಾಡಿ ಮತ್ತೆ ವಿಡಿಯೋ ಮಾಡ್ತೀನಿ.
ಬೋಟಿಗೆ ಸಿಕ್ತು, ಹುಡುಕಿ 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 ಯೂ ಟರ್ನ್ ತಗತ್ತು. ನಮ್ಮ ಮನೆಯವ್ರಿಗೆ ಪಾಪ ಸಿಟ್ಟು ಬಂದಿತ್ತ ಏನೋ ಗೊತ್ತಿಲ್ಲ, ಆದರೆ ನನಗೆ ನೋಡ್ಕೊಂಡು ಹೋಗ್ಬೇಕು ಅಂತ. ನಾನು ಇವ್ರು ಬರ್ದಿದ್ರು ನಾನು ಒಬ್ಬಳೇ ಬಂದು ಮ್ಯಾನೇಜ್ ಮಾಡೋ ಥರ ಇರಬೇಕು. ಆದರೆ ಇದು ಸ್ವಲ್ಪ ಬರಕ್ಕೆ ಕಷ್ಟ ಆಗುತ್ತಲ್ಲ ರೀ, ಅಲ್ಲ?
ಕಷ್ಟ ಆಗಲ್ಲ. ಹಾಲು ಕೊಡೋದಲ್ಲಿ ಇಳ್ಕ
ಆಲ್ಕೊಳದಲ್ಲಿ ಇಟ್ಕೊಂಡು ಇಳ್ಕೊಂಡು ಆಟೋ ಮಾಡ್ಕೊಂಡು, ನನಗೆ ಆಟೋ ಮಾಡ್ಕೊಂಡು ಓಡಾಡೋಕ್ಕೆ ನನಗೆ ಸಿಟಿ ಬಸ್ಸಿಗೆ ಓಡಾಡೋದು ಇಷ್ಟ ಆಗುತ್ತೆ, ಇಲ್ಲ ನಡ್ಕೊಂಡು ಓಡಾಡೋದು ಇಷ್ಟ ಆಗುತ್ತೆ.
ಬಸ್
ಆಟೋದಲ್ಲಿ ಬರೋಕ್ಕೆ ನಂಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ, ಮತ್ತೇನಿಲ್ಲ. ನಾನು ಏನೂ ಹೇಳಲ್ಲಪ್ಪ, ಏನಾದರೂ ಹೇಳಿದ್ರೆ ಏನಾದರೂ ನನ್ನ ಕಮೆಂಟ್ ಬರುತ್ತೆ. ನಾನು ನಂಗಂತೂ ನಿಜ ಹೇಳ್ತೀನಿ, ಒಂದೊಂದ್ಸಲ ಬೇಜಾರು ಬಂದುಬಿಟ್ಟಿದೆ, ಇದು ಏನಪ್ಪ ಅಂತೇಳಿ. ದುಡ್ಡು ಜಾಸ್ತಿ ಆಗುತ್ತೆ ಅಂದರೆ ನೀವು ಅವತ್ತು ವೀಡಿಯೋದಲ್ಲಿ ಹೇಳಿದ್ರಲ್ಲ ಖರ್ಚು ಮಾಡಬೇಕು ಅಂತ. ಅಯ್ಯೋ ಹೆಂಗೆ ಮಾತಾಡ್ಬೇಕನ್ನೋದೇ ನಂಗೆ ನಿಜ ಅರ್ಥ ಆಗ್ತಾ ಇಲ್ಲ. ಎಲ್ಲ ಒಂಥರ ಏನಾಗಿದೆ ಅಂದರೆ, ಏನು ಮಾತಾಡಿದ್ರೆ ಏನು ಹೇಳ್ತಾರೋ, ನೆಗೆಟಿವ್ ಕಮೆಂಟ್ ಹಾಕ್ತಾರೋ, ನೆಗೆಟಿವಿಟಿ ಹುಡುಕ್ತಾರೋ ಅನ್ನೋ ಥರ ಆಗ್ಬಿಟ್ಟಿದೆ. ನನಗೆ ಒಂಥರ ಅನಿಸುತ್ತೆ, ನನಗೆ ಮಾತಾಡೋದು ಸ್ವಲ್ಪ ಕಷ್ಟ ಆಗ್ಬಿಟ್ಟಿದೆ. ನಂಗೆ ಹೆಂಗೆ ಗೊತ್ತಾ, ನಂಗೆ ಮನ್ಸಿಗೆ ಏನು ಅನಿಸುತ್ತೆ ಅದನ್ನು ನಾನು ಪಟ್ಪಟ ಅಂತ ಮಾತಾಡಬೇಕು. ನನಗೆ ತುಂಬ ಯೋಚನೆ ಮಾಡಿ ಮತ್ತು ಏನಾದರೂ ಸ್ಕ್ರಿಪ್ಟ್ ಮಾಡಿ ಆ ಥರ ಎಲ್ಲ ನಂಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ. ನಾನು ವೀಡಿಯೋ ಶುರು ಮಾಡಿದ್ದು ಹಾಗೇನೆ, ನನಗೇನು ಮನ್ಸಲ್ಲಿ ಅನ್ಸುತ್ತೋ ಅದನ್ನು ಪಟ ಪಟ ಅಂತ ಹೇಳ್ತಾ ಹೋಗ್ತೀನಿ. ಅವ್ರು ಹೇಳೋರು ಹೇಳ್ತಿರ್ತಾರೆ. ಆಟೋಕ್ಕೆ ದುಡ್ಡು ಕೊಡೋಕ್ಕೆ ನಿಜ ನಂಗೆ ಬೇಜಾರಾಗುತ್ತೆ ಅಷ್ಟು. ಅದಕ್ಕೂ ಹೇಳ್ತಾರೆ ಕೆಲವೊಬ್ರು, ಆಟೋದವ್ರು ಹೊಟ್ಟೆ ಪಾಡಲ್ವಾ ಅಂತ ಹೇಳಿ. ಸಿಟಿ ಬಸ್ ಅವ್ರದ್ದು ಹೊಟ್ಟೆ ಪಾಡೆ ತಾನೆ. ನಾವು ಯಾವುದ್ರಲ್ಲಿ ಮೋಡ್ ಆಫ್ ಟ್ರಾನ್ಸ್ಪೋರ್ಟಲ್ಲಿ ಓಡಾಡಿದ್ರು ಎಲ್ಲಾರ್ದು ಒಂದೊಂದು ಹೊಟ್ಟೆ ಪಾಡೆ ಇರುತ್ತೆ ಅಲ್ವಾ. ಅದಕ್ಕೆ ಹೇಳಿದ್ದು ಅಷ್ಟೇ, ಹೇಳೋರಿಗೆ ಹೇಳಿದ್ದು, ಹೇಳ್ದೇ ಇರೋರಿಗಲ್ಲ, ಸಾರಿ. ಏನೋ ಹೋಟೆಲ್ ರೀ ಇದು,
ಏನಪ್ಪ
ಎಂಥದ ಇದೆಯಪ್ಪ, ಗೋರೂರು ಏನೋ ಇದು ಆಫರ್ ನಡೀತಾ ಇದೆ ಮಾಲಲ್ಲಿ. ಸ್ವಲ್ಪ ಈಗ ಮಾಲಿಗೆ ಹೋಗಿ ನಾನೊಂಚೂರು
ವಾಶ್ರೂಮ್ ಯೂಸ್ ಮಾಡಬೇಕು. ಆಮೇಲೆ ಸ್ವಲ್ಪ ನಮ್ಮ ಮನೆಯವ್ರಿಗೆ ಕೆಲಸ ಇದೆಯಂತೆ, ಅದಷ್ಟು ಕೆಲಸ ಮುಗಿಸ್ಕೊಂಡು ಹಾಗೆ ಊರಿಗೆ ಹೋಗ್ತೀವಿ. ಟೈಮ್ ಬಂದು ಒಂದು ಮುಕ್ಕಾಲು ಆಯಿತು. ಸ್ಪಾರಲ್ಲಿ ಏನೋ ಆಫರ್ ಇದೆಯಂತೆ, ಐನೂರು ರೂಪಾಯಿ ಇದು ತಗೊಂಡ್ರೆ ಪಾರ್ಕಿಂಗ್ದು ಫ್ರೀ ಅಂತೆ.
ಪಾರ್ಕ್ ಮಾಡಿಬಿಡ್ತೀನಿ ಹೋಗು.
ಆಮೇಲೆ ಹೇಳ್ತೀನಿ ಒಂದು ನಿಮಿಷ, ಏನೇನೋ ಫಿಫ್ಟಿ ಪರ್ಸೆಂಟ್ ಆಫ್ ಆಫ್ ಕೂಡ ಇದೆಯಂತೆ. ನಮ್ಮ ಮನೆಯವ್ರ ಹತ್ರ ಇದನ್ನು ಕೊಟ್ಟ ತಕ್ಷಣ ನನ್ನ ಮುಖ ಒಂದು ಸಲ ನೋಡ್ತಾರೆ, ಇಲ್ಲ ಇಲ್ಲ ನಾನು ಹೋಗೋದಿಲ್ಲ ಅಲ್ಲಿಗೆ ಅಂದೆ. ಪಾರ್ಕಿಂಗ್ ಲಾಟ್ ಫುಲ್ ಆಗೋಗಿದೆ, ಎಲ್ಲೂ ಇಲ್ಲ. ನಾ ಇಲ್ಲೇ ಇದ್ರ ಹತ್ರ ನಿಂತ್ಕೊತೀನಿ, ಇಲ್ಲೇ ಬಾಗ್ಲಲ್ಲಿ ನಿಂತ್ಕೊಂಡ್ರೆ ಇಲ್ಲೇ ಹೋಗೋಕ್ಕಾಗತ್ತೆ, ಇಲ್ಲೇ ಹತ್ತಿರ ಇದ್ದೀನಿ. ಸುಮ್ಮನೆ ಎದುರುಗಡೆಯಿಂದ ಹೋಗೋಕೆ ಒಂಥರ ಆಗುತ್ತೆ. ಅದು ಸೀರೆ ಉಟ್ಕೊಂಡು ಮಾಲ್ ಒಳಗಡೆ ಓಡಾಡೋಕ್ಕೆಲ್ಲ ಒಂಥರ ಅನಿಸುತ್ತಲ್ವ, ಅನಿವಾರ್ಯವಾಗಿ ಈಗ ಹೋಗಂಗಾಗಿದೆ. ನಾನು ಮಾತಾಡೋದು ನೋಡಿ ಯಾರಾದರೂ ಈ ಅಮ್ಮಂಗೆ ಏನಾಗಿದೆಯಪ್ಪ ಒಂದೊಂದೇ ಮಾತಾಡ್ತಾ ಇದೆ ಅಂದಾರು ಕೊನೆಗೆ.
ಮಾಲೊಳಗೆ ನಾವೆಲ್ಲೂ ಹೋಗಲಿಲ್ಲ, ವಾಶ್ರೂಮ್ ಒಂದು ಯೂಸ್ ಮಾಡಿ ಹಾಗೆ ಹೊರಟ್ವಿ. ಇತ್ತು ತುಂಬ ಆಫರ್ ಆಫರ್ ಅಂತ ಕರಿತಾಯಿದ್ರು, ಎದುರುಗಡೆನೆ ತರಕಾರಿಗಳನ್ನೆಲ್ಲ ಇಟ್ಕೊಂಡು ಮಾಡ್ತಾಯಿದ್ರು. ನಾನು ಸುಮ್ಮನೆ ಒಂದು ಸಲ ಕಣ್ಣಲ್ಲಿ ನೋಡಿ ಹಾಗೆ ಬಂದೆ. ಹೋದರೆ ಗೊತ್ತಲ್ವ, ಐನೂರು ರೂಪಾಯಿ ಸಾವಿರ ರೂಪಾಯಿ ಖರ್ಚಾಗಿದ್ದೇ ಗೊತ್ತಾಗಲ್ಲ. ಹಾಗೆ ಈಗ ನಮ್ಮನೆಯವ್ರ ಕೆಲಸಕ್ಕೆ ಹೋಗ್ತಾಯಿದ್ವಿ. ಹೋಗಿ ಒಂದು ಹತ್ತು ನಿಮಿಷದಲ್ಲಿ ಕೆಲಸನೂ ಮುಗೀತು. ಈಗ ವಾಪಸ್ ಮನೆ ಕಡೆ ಹೋಗ್ತಾ ಇದ್ವಿ. ನಮ್ಮನೆಯವ್ರು ಅವತ್ತು ಬಂದಾಗ ಟೀ ಕುಡ್ದಿದ್ವಲ್ಲ, ಟೀ ಕುಡಿತೀಯ ಅಂದರು. ಬೇಡಪ್ಪ, ನಂಗೆ ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ, ನನಗೆ ಟೀನೂ ಬೇಡ ಏನೂ ಬೇಡ ಅಂದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.